ನಮಸ್ಕಾರ ಸ್ನೇಹಿತರೆ, welcome back to my channel Kavitha lifestyle. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋನ ಶುರು ಮಾಡ್ತಾಯಿದ್ದೀನಿ. ಇವತ್ತು ಬುಧವಾರ ಬೆಳಗ್ಗೆ ತಿಂಡಿಗೆ ರೆಡಿ ಮಾಡ್ತಾಯಿದ್ದೀನಿ. ಇದು ಬಿಳಿ ಹೋಳಿಗೆ ಅಂತ ಹೇಳ್ತಾರೆ, ಇದಕ್ಕೆ ಗೋಧಿ ರೊಟ್ಟಿ ಅಂತಾರೆ. ಬಿಳಿ ಹೋಳಿಗೆ ಏನಂದರೆ ಇದಕ್ಕೆ ಅಕ್ಕಿ ಹಿಟ್ಟನ್ನ ಕುದಿ ಹಾಕಿ, ಅಲ್ಲಿ ನಮ್ಮ ಆಂಟಿ ಮಾಡ್ತಾಯಿದ್ರಲ್ಲ ಉಂಡೆ, ಆ ಥರ ಉಂಡೆ ಆಗೋ ಥರ ಚೆಂದ ಕುದಿಸಬೇಕು, ಬೇಯಿಸಬೇಕು. ಅದಾದಮೇಲೆ ಈ ಥರ ಹೋಳಿಗೆಗೆ ಮೈದಾ ಹಿಟ್ಟನ್ನ ಕಲಿಸ್ತೀವಲ್ಲ ಕಣಕ, ಅದೇ ಥರ ಮಾಡ್ಕೊಂಡು ಸೇಮ್ ಹೋಳಿಗೆ ಮಾಡೋ ಥರನೇ ಒಳಗೆ ಹೂರ್ಣದ ಬದಲು ಅಕ್ಕಿ ಹಿಟ್ಟಿಂದು ಹೂರಣ ಇರುತ್ತಷ್ಟೆ. ಇದನ್ನು ಪಲ್ಯದ ಜೊತೆ, ಚಟ್ನಿ ಜೊತೆ, ಸೀಕರ್ಣೆ ಜೊತೆನೂ ಚೆನ್ನಾಗುತ್ತೆ. ನಾವು ಇವತ್ತು ಪಲ್ಯದ ಜೊತೆ ಮಾಡಿದ್ದೀವಿ, ಚೆನ್ನಾಗಿರುತ್ತೆ. ನಮ್ಮ ಪಾಪು ಅದನ್ನ ಒಂದೊಂದೇ ಇದನ್ನು ಅಕ್ಕಿ ಹಿಟ್ಟಿನ ಉಂಡೆ ಇಸ್ಕೊಡ್ತಾ ಇದ್ದ ನನಗೆ. ಆಟ ಆಡ್ತಾ ನನಗೆ ಆಂಟಿ ಹೆಲ್ಪ್ ಮಾಡ್ತಾಯಿದ್ರು ತಿಂಡಿ ಮಾಡಲಿಕ್ಕೆ. ಇವತ್ತು ನಿನ್ನೆ ಹಿರಿಯರ ಪೂಜೆ ಮಾಡಿದ್ನಲ್ವ, ಅದನ್ನು ಎಲ್ಲ ಇವತ್ತು ಇಳಿಸ್ಬೇಕು. ಇಲ್ಲಿ ನಮ್ಮ ಮನೆಯವ್ರಿಗೆ ಬೇಗ ಒಂದೆರಡು ಮೂರು ಮಾಡಿಕೊಟ್ಟು ಸ್ನಾನ ಮಾಡ್ಕೊಂಬಂದು ಪೂಜೆ ಇಳಿಸಿ ಮತ್ತೆ ಮಾಡಿದ್ರಾಯ್ತು ಅಂತ ಮಾಡ್ತಾಯಿದ್ದೆ. ಮತ್ತು ನಮ್ಮ ಮನೆಯವ್ರಿಗೆ ಬಾಡಿಗೆ ಬಂದರೆ ಸರಿಯಾಗಲ್ಲ, ತಿಂಡಿ ತಿಂದೇ ಹೋಗ್ಬಿಡ್ತಾರೆ ಅಂತ ಹೇಳಿ. ಇಲ್ಲಿ ನೋಡಿ ನಮ್ಮ ಪಾಪು ಅದನ್ನ ಇಸ್ಕೊಂಬಂದು ಕೊಡ್ತಾ ಮತ್ತೆ ವಾಪಸ್ ಅಲ್ಲಿಗೆ ಹೋಗಿದ್ದಾನೆ. ಇಷ್ಟು ಸಣ್ಣ ಜಾಗದಲ್ಲಿ ಹೆಂಗೆ ಹೋಗ್ತಾನೆ ಅಂತ ಹೇಳಿ ನೋಡೋದು ನೋಡ್ರಿ, ಮತ್ತೆ ವೀಡಿಯೋ ಮಾಡ್ತಾರೆ ಅದನ್ನ. ಹಾಗೆ ಆ ಕಡೆ ಆ ಡಬ್ಬದಲ್ಲಿ ಇಟ್ಟಿರೋದೆಲ್ಲ ಸಾಮಾನೆಲ್ಲ ತರಗೆ ಹೋಗಿ ತೆಗ್ದು ಹೊರಗೆ ಹಾಕಿ ನೋಡಿ, ಎಲ್ಲ ಒಂದು ಕವರ್ ತೆಗ್ದು ಇಟ್ಟಿದ್ದಾನೆ. ಎಲ್ಲ ಕವರ್ನೆಲ್ಲ ತೆಗ್ದು ತೆಗ್ದು ಹೊರಗೆ ಹಾಕ್ತಿರ್ತಾನೆ. ಹಿಂಗೆ ಒಂದು ಅಡುಗೆ ಮನೇಲಿ ಅವನದೇ ಆದ ಕಾರ್ಬಾರ್ ನಡೀತಾ ಇರುತ್ತೆ. ಇಲ್ಲಿ ನೋಡಿ, ನಾನು ಒಂದು ಬೇಯಿಸಿಟ್ಟಿದ್ದೀನಿ. ಈ ಥರ ತುಂಬ್ಕೊಳ್ಳೋದು, ಸೇಮ್ ಹೋಳಿಗೆ ಮಾಡಿದ ಥರನೇ ಮಾಡೋದು ಇದನ್ನ. ಇವತ್ತು ನಮ್ಮ ಮನೆಯವರಿದ್ದರು, ಹಂಗಾಗಿ ಅವರು ವೀಡಿಯೋ ಮಾಡ್ತಾಯಿದ್ದಾರೆ. ಇದನ್ನು ನಾನು ಕೈಯಲ್ಲೇ ತಟ್ತೀನಿ. ಇದಕ್ಕೆ ಮತ್ತು ಅವತ್ತಿನ ಥರ ಲಟ್ಸಲ್ಲ, ಲಟ್ಸ್ಬೇಕನ್ನೋ ಅಂತ ಹೇಳಿ ಅದನ್ನ ಇದು ಲಟ್ಟಣಿಗೆ ತಗೊಂಡೆ, ಮತ್ತು ಕೈಯಲ್ಲೇ ಚೆನ್ನಾಗಾಯಿತು, ಕೈಯಲ್ಲೇ ತಟ್ಟಿದೆ. ಚೆನ್ನಾಗಿರುತ್ತೆ ಒಂದೊಂದು ಸಾರಿ ತಿಂಡಿಗೆ ಈ ಥರದ್ದು. ನಾವು ಮಾಡ್ತಾಯಿರ್ತೀವಿ ಜಾಸ್ತಿ ಈ ತಿಂಡಿನ. ಸ್ನೇಹಿತರೆ, ನಿಮ್ಮ ಕಡೆನೂ ಈ ಬಿಳಿ ಹೋಳಿಗೆನ ಮಾಡ್ತಾರಾ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವೀಡಿಯೋಸ್ ಎಲ್ಲ ಹೇಗೆ ಬರ್ತಾಯಿದ್ದಾವೆ, ಹಬ್ಬದ ವೀಡಿಯೋದೆಲ್ಲ ನೋಡಿದ್ರಾ ಕಮೆಂಟ್ ಮಾಡಿ. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ ಸ್ನೇಹಿತರೆ. ಇನ್ನು ಮುಂದೆ ಒಳ್ಳೊಳ್ಳೆ ವೀಡಿಯೋಸ್ ಬರ್ತವೆ. ನೆಕ್ಸ್ಟ್ ವೀಡಿಯೋಸ್ ಎಲ್ಲ ಆದಷ್ಟು ಒಳ್ಳೆಯವೇ ಇರ್ತವೆ ಅಂದ್ಕೊಳ್ತೀನಿ. ಮನೆಗೆ ನೆಂಟರು ಬರ್ತಾಯಿದ್ದಾರೆ, ಯಾರು ಬರ್ತಾರೆ ಏನು ನೆಕ್ಸ್ಟ್ ನೋಡ್ತಾಯಿರಿ. ನೋಡಿ ಇಲ್ಲಿ ನಮ್ಮ ಪಾಪದ ಆಟನ.
ಅವನಿಗೆ ಆ ಹಿಟ್ಟನ್ನು ತೆಗೆದು ನನಗೆ ಕೊಡೋದೇ ಒಂದು ಆಟ ಆಗಿಬಿಟ್ಟಿದೆ. ಇದೆಲ್ಲ ಆದಮೇಲೆ ತಿಂಡಿ ಎಲ್ಲ ಮುಗಿಸಿದ್ದಾಯಿತು. ನಾನು ಸ್ನಾನ ಮಾಡಿ ಪೂಜೆ ಮಾಡಿ ಪೂಜೆ ಎಲ್ಲ ಇಳಿಸೋದೆಲ್ಲ ಏನಿತ್ತು ಅದನ್ನೆಲ್ಲ ಮುಗಿಸಿ ಆಯಿತು. ಇನ್ನು ಪಾಪುಗೆ ಸ್ನಾನ ಮಾಡ್ಸೋಣ ಅಂತ ಬಂದೆ. ಅವ್ನು ನೋಡಿ ಇಲ್ಲಿ ಬರಲ್ಲಂತೆ. ಇಲ್ಲಿ ಹೊರಗೊಂದು ನಮ್ಮ ಮನೆ ಹೊರಗೊಂದು ಈ ಥರ ನಲ್ಲಿ ಇದೆ ಹೊರಗಡೆ. ಇದು ಸಿಂಟೆಕ್ಸಿನ್ಗೆ ಕಲೆಕ್ಷನ್ ಇರೋದೇ, ಹೊರಗೆ ಬಂದ ತಕ್ಷಣ ಕಾಲೆಲ್ಲ ತೊಳಿಲಿಕ್ಕಿರೋದು. ಅದನ್ನು ಕಿತ್ತು ಆಟ ಆಡೋದು ನೋಡಿ ಇಲ್ಲಿ. ಇವತ್ತು ಹೆಂಗಿದ್ರು ಈಗ ಸ್ನಾನ ಮಾಡ್ಸೋಕೆ ಕರ್ಕೊಂಡು ಹೋಗ್ಬೇಕಾಗಿತ್ತು, ಹಾಗಾಗಿ ಒಂಚೂರು ಆಡಲಿ ಅಂತ ಹೇಳಿಬಿಟ್ವಿ. ನೋಡಿ ಎಷ್ಟು ಖುಷಿ ಅವನಿಗೆ ನೀರು ಆಡೋದು ಅಂದರೆ. ನೀರಿನ ಸಿಕ್ಕಾಪಟ್ಟೆ ಕಷ್ಟ ಇದೆ, ಇಲ್ಲೂ ಕೂಡ ಇದೆ ನೀರಿನ ಸಮಸ್ಯೆ, ಇಲ್ಲ ಅಂತಲ್ಲ. ನಾವಿರೋ ಮನೆ ಹತ್ರ ಬೋರ್ ಇದೆ, ಹಾಗೆ ಬಾವಿ ಕೂಡ ಇದೆ. ಹಾಗಾಗಿ ನಮಗೇನು ನೀರಿನ ಸಮಸ್ಯೆ ಇಲ್ಲ. ಆದರೆ ಇಲ್ಲೂ ನೀರೆಲ್ಲ ಸರಿ ಬರಲ್ಲ, ಬೇಸಿಗೆ ಅಲ್ವಾ, ನೀರು ಕಮ್ಮಿ ಆಗಿದೆ ಅಂತ ಹೇಳ್ತಿರ್ತಾರೆ ನಮ್ಮ ಅಕ್ಕಪಕ್ಕದ ಮನೆ ಅಮ್ಮ. ಆದರೆ ನಮಗೆ ಮಾತ್ರ ಸ್ವಲ್ಪ ನೀರು ಚೆನ್ನಾಗೇ ಇದೆ ದೇವ್ರ ದಯದಿಂದ. ನೋಡಿ ಇಲ್ಲಿ ನಮ್ಮ ಪಾಪು ಆಟ ಆಡ್ತಾ ಇರೋದು. ಅವನು ನೆನೆದಲ್ಲದೆ ನಮಗೂ ಕೂಡ ನೆನೆಸ್ತಾ ಇದ್ದಾನೆ. ಅವನ ಜೊತೆ ಆಟ ಆಡಿ ಇನ್ನೊಂದು ರೌಂಡ್ ನನ್ನ ಬಟ್ಟೆನೂ ಕೂಡ ನೆಂದೋಯ್ತು. ಸ್ನೇಹಿತರೆ, ಇಲ್ಲಿ ನೀರಲ್ಲೇನೋ ಅವನೇನೋ ಚೆನ್ನಾಗಿ ಆಟ ಆಡ್ತಾಯಿದ್ದಾನೆ, ಬಟ್ ಅವನಿಗೆ ಅದನ್ನ ನೆಲ್ಲಿ ಕಿತ್ತು ಮತ್ತೆ ಹಾಕಬೇಕು ಅನ್ನೋ ಆಟ ಅವನದು. ಅದು ಅವನಿಗೆ ಬರಲ್ಲ ಹಾಕಲಿಕ್ಕೆ. ಅದನ್ನ ಹಾಕೋಕ್ಕೂ ಮುಖಕ್ಕೆಲ್ಲ ನೀರು ಸಿಡ್ಸ್ಕೊಂಡು ಅದನ್ನು ಮುಖಕ್ಕೆ ಹಿಂಗೆ ಅಂದ್ಕೊಳ್ಳೋದು ಗೊತ್ತಾಗಲ್ಲ, ಒರೆಸ್ಕೊಳೋದು. ಹಾಗಾಗಿ ಇಲ್ಲಿ ಬೇಡ ಬಾ ಅಂತ ಹೇಳಿ ಕರ್ಕೊಂಡು ಹೊರಟೆ ನಾನು, ಸಾಕು ಅಂತ. ಅವ್ನು ಕೇಳಂಗೆ ಇಲ್ಲ, ಅಳೋಕೆ ಶುರು ಮಾಡಿಬಿಟ್ಟ ನೋಡಿ ಇಲ್ಲಿ ಸಿಕ್ಕಾಪಟ್ಟೆ ಅಳೋಕೆ ಶುರು ಮಾಡ್ದ. ಮತ್ತು ಹಿತ್ಲ ಕಡೆ ಕರ್ಕೊಂಬಂದು ಬಕೆಟಲ್ಲಿ ಈ ಥರ ನೀರು ಹಾಕಿಬಿಟ್ಟು ಆಟ ಆಡಿಸ್ತಾ ಇದ್ದೀವಿ. ಒಂದೊಂದು ಸರಿ ಇಷ್ಟು ಹಠ ಮಾಡ್ತಾನಲ್ಲ, ಉಸಿರು ಕಟ್ಟಿ ಅಳೋಕೆ ಶುರು ಮಾಡ್ದ. ಹಂಗಾಗಿ ಇಲ್ಲಿ ಕರ್ಕೊಂಬಂದು ಹಿತ್ಲ ಕಡೆ ಒಂದು ಬಕೆಟಲ್ಲಿ ನೀರು ಹಾಕಿ ಬಿಟ್ವಿ, ಆಡಲಿ ಆ ಕಡೆ ಅಂತೇಳಿ. ನೋಡಿ ಇಲ್ಲಿ ಆಟ ಆಡ್ತಾ ಇರೋದು. ಇದು ಡೈರೆಕ್ಟು ಬಾವಿಯಿಂದನೇ ಬರೋ ಥರ ಒಂದು ಪೈಪ್ ಇದೆ ನೀರ್ದು. ಆ ಪೈಪ್ನ ಹಾಕ್ಕೊಟ್ಟಿದ್ದಾರೆ, ಆಟ ಆಡ್ತಾಯಿದ್ದಾನೆ. ಈ ನೀರೇನು ವೇಸ್ಟ್ ಆಗಲ್ಲ, ಈ ಕಡೆ ಒಂದು ಮಾವಿನ ಮರ ಇದೆ, ಅಲ್ಲಿಗೆಲ್ಲ ಹೋಗುತ್ತೆ. ಹಾಗಾಗಿ ಇಲ್ಲೇ ನೀರು ಅಷ್ಟು ವೇಸ್ಟ್ ಆಗಲ್ಲ ಅಂತ ಹೇಳಿ ಇಲ್ಲಿ ಕರ್ಕೊಂಬಂದ್ವಿ. ಅಲ್ಲೂ ಕೂಡ ತೆಂಗಿನ ಮರಕ್ಕೆ ಹೋಗುತ್ತೆ. ಹೆಂಗಿದ್ರು ಮರಕ್ಕೆಲ್ಲ ನೀರು ಬಿಡಲೇಬೇಕಲ್ವ, ಅದ್ರ ಜೊತೆ ಆಟನೂ ಆಯಿತು ಅಂತ. ಇದೆಲ್ಲ ಆಗತ್ತು. ಇಲ್ಲಿ ನಾನು ಸಂಜೆ ಸಿಗ್ತಾಯಿದ್ದೀನಿ ಸ್ನೇಹಿತರೆ. ನಾನು ನಿಮಗೆ ಹೇಳೋದೇ ಮರೆತೆ, ಇವತ್ತು ನಮ್ಮ ಮನೆಯವ್ರ ಬರ್ತಡೇ ಕೂಡ ಇತ್ತು. ಏಪ್ರಿಲ್ 10 ನಮ್ಮ ಮನೆಯವ್ರದ್ದು ಹುಟ್ಟಿದ ದಿನ.
ಇವಾಗ ನಾವು ರೆಡಿಯಾಗಿದ್ದೀವಿ ದೇವಸ್ಥಾನಕ್ಕೂ ಹೋಗೋದು. ಹಾಗೆ ಚಂದ್ರ ನೋಡಿಲ್ಲವಲ್ಲ, ಇವತ್ತು ಚಂದ್ರನೆಲ್ಲ ನೋಡಿ ಚಂದ್ರನ ದರ್ಶನ ಮಾಡಿ ಪೂಜೆ ಎಲ್ಲ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಹೋಗೋದು ಅಂತೇಳಿ ರೆಡಿಯಾಗಿದ್ದೀವಿ. ನಮ್ಮ ಪಾಪುಗೆ ಹಬ್ಬಕ್ಕೆ ತಂದಿದ್ದ ಬಟ್ಟೆನ ಇವತ್ತು ಹಾಕಿದ್ದೀನಿ ನೋಡಿ. ಅವನು ಏನಕ್ಕೂ ಹಠ ಮಾಡ್ತಾ ಇದ್ದಾನೆ. ನಮ್ಮ ಮನೆಯವರು ಇದು ಹೊಸದು ಶರ್ಟ್ ಹಾಕ್ಕೊಂಡಿದ್ದಾರೆ, ನಾನೊಂದು ಲಾಂಗ್ ಡ್ರೆಸ್ ಹಾಕ್ಕೊಂಡಿದ್ದೀನಿ. ಈ ಡ್ರೆಸ್ಸಿಗೆ ಸ್ಲೀವ್ಲೆಸ್ ಇದೆ, ಮೇಲೊಂದು ಕೋಟ್ ಇದೆ. ಇದಕ್ಕೆ ಕೋಟ್ ಆಮೇಲೆ ಹಾಕ್ಕೊಳ್ತೀನಿ, ಸೆಕೆ ಆಗ್ತಾಯಿತ್ತು ಅಂತೇಳಿ ನಾನು ಬರೀ ಹಾಗೆ ದೀಪ ಎಲ್ಲ ಹಚ್ಚೋಣ ಆಮೇಲೆ ಹಾಕ್ಕೊಳ್ಳೋಣ ಅಂತೇಳಿ ಓಡಾಡ್ತಾ ಇದ್ದೆ. ಸ್ಲೀವ್ಲೆಸ್ ಹಾಕಲ್ಲ ನಾನು ಡ್ರೆಸ್ನ, ಇದಕ್ಕೊಂದು ಕೋಟ್ ಇದೆ ಹಾಕ್ಕೊಳ್ತೀನಿ ಇವಾಗ. ನಮ್ಮ ಪಾಪದ ಆಟ ನೋಡಿ. ಇವಾಗ ಚಂದ್ರನ ನೋಡೋಕೆ ಹೊರಡಬೇಕು. ನಿಮ್ಮ ಕಡೆನೂ ಯುಗಾದಿ ಹಬ್ಬಕ್ಕೆ ಚಂದ್ರನ ನೋಡೋದು ಪದ್ಧತಿ ಐತಾ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗೆ ನಮ್ಮ ಪಾಪುದು ನಮ್ಮದು ಎಲ್ಲ ಡ್ರೆಸ್ ಹೇಗಿದೆ ಅಂತಲೂ ಕಮೆಂಟ್ ಮಾಡಿ ತಿಳಿಸಿ. ನಂದು ಈ ಡ್ರೆಸ್ಸು ನಾನು ಪ್ರೆಗ್ನೆಂಟ್ ಇದ್ದಾಗ ಸುಮಾರು 8 ತಿಂಗಳೇನೋ ಇದ್ದೆ, ಆವಾಗ ನಾನು ಏನೋ ತಗೊಳಕ್ಕೆ ಹೋದಾಗ ಈ ಡ್ರೆಸ್ ತುಂಬ ಚೆನ್ನಾಗಿ ಕಂಡಿತ್ತು. ಇದು ಇನ್ನೊಂದಿದೆ, ಆ ಡ್ರೆಸ್ಸು ತಗೊಂಡಿದ್ದು ನಾನು ಅವಾಗ ಹಾಕಲೇ ಇಲ್ಲ ಇವನ್ನ, ಇದೇ ಫಸ್ಟ್ ಹಾಕಿದ್ದು ನಾನು. ಅವಾಗ ತೊಗೊಂಡಿದ್ದ ಡ್ರೆಸ್ನ ಇವಾಗ ಹಾಕಿದ್ದು, ಇದೇ ಮೊದಲು ಹಾಕಿದ್ದು. ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಅಂದರು ನಮ್ಮ ಮನೆಯವರು ಮತ್ತು ನಮ್ಮ ಆಂಟಿ. ನೀವು ಹೇಗೆ ಕಾಣಿಸ್ತಾ ಇದೆ ಈ ಡ್ರೆಸ್ಸು ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ನಾನು ದೇವ್ರ ಹತ್ರ ದೀಪ ಹಚ್ಚಿ ಬರೋಣ ಅಂತೇಳಿ ಹೋಗಿದ್ದೆ. ಅಲ್ಲೇ ಸಂಜೆ 6 ಗಂಟೆ ಆಗ್ತಾಯಿತ್ತು. ನಮ್ಮ ಪಾಪುಗೂ ಊದಿನ ಕಡ್ಡಿ ಕೈಯಲ್ಲಿ ಕೊಡಬೇಕಂತೆ ಊದ್ಬತ್ತಿನ, ಹಾಗಾಗಿ ಹಿಂದಿಂದ ಬರ್ತಾ ಇದ್ದಾನೆ. ಅದಲ್ಲದೆ ಅವನಿಗೆ ಇವಾಗ ನಿದ್ದೆ ಬರ್ತಾ ಇದೆ, ಹಂಗಾಗಿ ಸ್ವಲ್ಪ ಕಿರಿಕಿರಿ. ಇವಾಗ ಮಲಗಿಸಿದ್ರೆ ಮತ್ತೆ ಸರಿಯಾಗಲ್ಲ, ಅವನು ಬೇಗ ಎದ್ದೇಳಲ್ಲ, ದೇವಸ್ಥಾನಕ್ಕೆಲ್ಲ ಹೋಗೋದಿದೆ ಅಂತೇಳಿ ಮಲಗಿಸ್ಲಿಕ್ಕೆ ಹೋಗಲಿಲ್ಲ. ಇವರು ನಮ್ಮ ಅತ್ತೆ ಮತ್ತು ಮಾವ, ಮತ್ತೆ ಮಾವನ ಫೋಟೋ ತೋರಿಸ್ತಾ ಇದ್ದಾರೆ ನಮ್ಮ ಮನೆಯವರು.
ಸ್ನೇಹಿತರೆ, ನಾವು ಚಂದ್ರನ ನೋಡೋಣ ಅಂತ ಹೇಳಿ ಹೋದ್ವಿ. ನಮ್ಮ ಮನೆ ಹತ್ರ ಕಾಣಲ್ಲ, ಮರಗಳೆಲ್ಲ ಇದಾವಲ್ಲ, ಅಷ್ಟು ಸರಿಯಾಗಿ ಕಾಣೋದಿಲ್ಲ. ಹಂಗಾಗಿ ಆ ಕಡೆ ಒಂದು ಖಾಲಿ ಸೈಟ್ ಇದೆ, ಅಲ್ಲಿಗೆ ಹೋಗ್ತೀವಿ. ಹೋದರೂ ಇನ್ನೂ ಟೈಮ್ ಇದೆ, ಸೂರ್ಯ ಇನ್ನೂ ಮುಳುಗೇ ಇಲ್ಲ ಅಂತೇಳಿ ವಾಪಸ್ ಮನೆಗೆ ಬಂದೆ ನಾನು. ಕಾಫಿ ಕುಡ್ದಿರಲಿಲ್ಲ, ಅಮ್ಮ ಕಾಫಿ ಮಾಡ್ಕೊಂಡು ಕುಡಿದು ಮತ್ತೆ ಹೋಗ್ತೀವಿ ಅಂತೇಳಿ ಬಂದೆ. ಇಲ್ಲಿ ನಮ್ಮ ಆಂಟಿ ಕೂತಿದ್ರು. ನಾ ಆಂಟಿಗೆ ಅಮ್ಮ ಅಂತಲೇ ಕರೆಯೋದು, ಹಾಗಾಗಿ ಅಮ್ಮ ಅಂತ ಹೇಳಿದ್ದು. ಚಕ್ಲಿ ತಿಂತಾ ಕೂತಿದ್ರು ಅವರು, ನಾನು ಕೂಡ ಒಂದು ಪೀಸ್ ಇಸ್ಕೊಂಡು ತಿಂತಾ ಹೊರಟೆ. ಹಿಂಗೆ ಕಾಫಿ ಎಲ್ಲ ಕುಡಿದು ಮತ್ತೆ ಹೊರಟ್ವಿ ನೋಡಿ. ಇನ್ನೂ ಸೂರ್ಯ ಮುಳುಗೇ ಇಲ್ಲ, ತೋರಿಸ್ತಾ ಇದ್ದೀನಿ ನಾನು ನಿಮಗೆ. ನಮ್ಮ ಇಲ್ಲಿ ಅಕ್ಕಪಕ್ಕದ ಮನೆಯವರೆಲ್ಲ ಬಂದರು, ಎಲ್ಲರೂ ಒಟ್ಟಿಗೆ ಹೋಗ್ತಾ ಇದ್ದೀವಿ. ನಮ್ಮ ಪಾಪುನ ಈ ಕಾಣ್ತಾ ಇದಾರಲ್ಲ, ಇವ್ರ ಹೆಸರು ಹೇಮಾ ಅಂತ, ಇವ್ರ ಮಗಳು ಎತ್ಕೊಂಡಿದ್ದಾಳೆ. ಅವರು ಈ ಮಕ್ಕಳು ಕಂಡುಬಿಟ್ರೆ ಸಾಕು ನನ್ನ ಮಗನಿಗೆ ಫುಲ್ ಖುಷಿ, ಅವ್ರ ಹತ್ರ ಎಲ್ಲ ಮಕ್ಕಳ ಜೊತೆ ಆಟ ಆಡೋಕ್ಕೆ. ಇಲ್ಲಿ ನೋಡಿ ಎಲ್ಲರೂ ಸೇರಿ ಚಂದ್ರನ ಹುಡುಕ್ಲಿಕ್ಕೆ ಶುರು ಮಾಡಿದ್ದೀವಿ. ಚೆನ್ನಾಗಿತ್ತು ಈ ವರ್ಷದ ಹಬ್ಬ. ನಾನು ಕೊಪ್ಪಕ್ಕೆ ಬಂದಮೇಲೆ ಇಷ್ಟು ಚೆನ್ನಾಗಿ ಹಬ್ಬ ಮಾಡಿರಲಿಲ್ಲ. ಪ್ರತಿ ವರ್ಷ ಏನೋ ಒಂಥರ ಬೇಜಾರಿರೋದು ಅಥವಾ ಈ ಥರ ಮಾಡಿರಲೇ ಇಲ್ಲ ನಾವು ಹಬ್ಬನ. ಈ ವರ್ಷ ಚೆನ್ನಾಗಿತ್ತು. ಇಲ್ಲಿ ನೋಡಿ ನಮ್ಮ ಪಾಪನ, ನಾವು ಬೇಕು ಅಂತಲೇ ಇಲ್ಲ ಅವನಿಗೆ ಹೊರಗೆ ಹೋದಾಗ ಯಾರು ಎತ್ಕೊಂಡ್ರು ಆರಾಮಾಗಿ ಸುಮ್ಮನೆ ಇರ್ತಾನೆ. ಹಿಂಗೆ ಒಬ್ರಿಗೊಬ್ರು ಮಾತಾಡ್ತಾ ಏನೋ ಕಾಮಿಡಿ ಮಾಡ್ತಾ ಚಂದ್ರನ ಹುಡುಕಿದ್ದಾಯಿತು. ಇಲ್ಲಿ ಇವಾಗ ಕಾಣಿಸ್ತಿದ್ದಾನೆ ನೋಡಿ, ಇವನ ಹೆಸರು ಚಂದು ಅಂತ. ಇವಂದು ಇವತ್ತು ಬರ್ತಡೇ ಇತ್ತು, ನಮ್ಮ ಮನೆಯವ್ರದ್ದು ಬರ್ತಡೇ ದಿನವೇ. ಅವನಿಗೇನೋ ಮಾತಾಡ್ತಾ ಹಾಗೆ ಕಾಮಿಡಿ ಮಾಡ್ತಾಯಿದ್ವಿ. ಯುಗಾದಿ ಹಬ್ಬ ಈ ವರ್ಷ 2 ದಿನ ಆಗೋಯ್ತು. ಚೆನ್ನಾಗಿತ್ತು ಈ ವರ್ಷದ ಯುಗಾದಿ ಹಬ್ಬ. ನೀವೆಲ್ಲ ಯುಗಾದಿ ಹಬ್ಬ ಹೇಗೆ ಆಚರಣೆ ಮಾಡಿದ್ರಿ, ಚೆನ್ನಾಗಿತ್ತಾ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ನಾನು ಕಮೆಂಟ್ ಮಾಡಿ ಕಮೆಂಟ್ ಮಾಡಿ ಅಂತಲೇ ಇರ್ತೀನಿ, ಹೆಚ್ಚಿನ ಜನ ಕಮೆಂಟ್ ಮಾಡೋದೇ ಇಲ್ಲ. ಇದೆಲ್ಲ ಮುಗಿಸ್ಕೊಂಡಾಗೊತ್ತು ನಾವು ದೇವಸ್ಥಾನಕ್ಕೆ ಬಂದ್ವಿ, ವೀರಭದ್ರೇಶ್ವರ ದೇವಸ್ಥಾನಕ್ಕೆ. ನಮ್ಮ ಜೊತೆಗೆ ನಮ್ಮ ಪಕ್ಕದ ಮನೆ ಹುಡುಗಿ ಕೂಡ ಬಂದಳು, ಇಶಿತಾ ಅಂತ ಇವಳ ಹೆಸರು.
ನಮ್ಮ ಜೊತೆ ಅವಳು ದೇವಸ್ಥಾನಕ್ಕೆ ಬಂದಳು. ಇಲ್ಲಿ ನೋಡಿ, ಅವಳು ನಮ್ಮ ಪಾಪ ಅವಳ ಕೈ ಹಿಡ್ಕೊಂಡು ಎಷ್ಟು ಚೆನ್ನಾಗಿ ಓಡಾಡ್ತಾ ಇದ್ದಾನೆ. ನೋಡಿ, ವೀರಭದ್ರೇಶ್ವರನ ಸ್ವಾಮಿನೂ ತೋರಿಸ್ತಾ ಇದ್ದೀನಿ. ಚೆನ್ನಾಗಿ ಪೂಜೆ ಮಾಡಿದರು. ಪಾಪುಗೆ ಗಂಟೆ ಹೊಡಿಬೇಕು, ಹೋದ ತಕ್ಷಣ ಗಂಟೆ ಹೊಡೆಯೋದು, ವಿಭೂತಿಯಲ್ಲಿ ಇಟ್ಟಿದ್ದಾರೆ ಅಂತ ಹುಡುಕೋದು. ಸ್ನೇಹಿತರೆ, ಬರ್ತಡೇ ಅಂತ ಹೇಳಿ ಕೇಕ್ ಕಟ್ ಮಾಡೋದು ಅದೆಲ್ಲ ಏನು ಆಚರಣೆ ಮಾಡಲ್ಲ ನಾವು. ಇದ್ದರೆ ಹೊಸ ಬಟ್ಟೆ ಹಾಕ್ಕೊಂಡು ಈ ರೀತಿಯಾಗಿ ದೇವಸ್ಥಾನಕ್ಕಂತೂ ಕಂಪಲ್ಸರಿ ಹೋಗಿ ಬರ್ತೀವಿ. ಬೆಳಗ್ಗೆ ಹೋಗೋಕ್ಕಾಗಲಿಲ್ಲ ನಮಗೆ, ಬೆಳಗ್ಗೆ ಹೋಗೋದು ಕಮ್ಮಿ, ನಾವು ಸಂಜೆನೇ ಹೋಗೋದು. ಹಾಗಾಗಿ ಸಂಜೆ ದೇವಸ್ಥಾನಕ್ಕೆ ಬಂದಿದ್ದಾಯಿತು. ನೋಡಿ, ಇಲ್ಲಿ ಕೂತಿದ್ದೀವಿ. ಇಶಿತಾ ಇವನಿಗೆ ಹೇಳ್ಕೊಡ್ತಾ ಇದ್ದಾಳೆ ನಮಸ್ಕಾರ ಮಾಡೋದು ಹೇಗೆ ಅಂತ. ನೋಡಿ ಕಲಿತಾನೆ ಬೇಗ. ಅದಾದಮೇಲೆ ಸ್ನೇಹಿತರೆ, ನಾನಿಲ್ಲಿ ನಿಮಗೆ ನೆಕ್ಸ್ಟ್ ಡೇ ಸಿಗ್ತಾಯಿದ್ದೀನಿ. ಅಂದರೆ ಗುರುವಾರ. ನೋಡಿ ಯಾರು ಬಂದರು ನಮ್ಮ ಮನೆಗೆ ಅಂತ. ಇವಾಗ ಬೇಸಿಗೆ ರಜೆ ಕೊಟ್ಟಿದ್ದಾರಲ್ವ, ಹಾಗಾಗಿ ನಮ್ಮ ನಾದಿನಿ ನಾದಿನಿ ಮಕ್ಕಳು ಎಲ್ಲ ಬಂದರು. ಇವತ್ತು ಗುರುವಾರ ಸಂಜೆ ಬಂದರು. ಇವಾಗಲೇ 7 ಗಂಟೆ ಏನೋ ಆಗಿತ್ತು, ಇವಾಗಷ್ಟೇ ಬಂದರು. ನಮ್ಮ ಪಾಪಗೆ ಫುಲ್ ಖುಷಿ ಆಯಿತು, ಅವ್ರ ಮೂರು ಮಕ್ಕಳು ಇವರು ಎಲ್ಲ ಬಂದಿದ್ದು ನೋಡಿ. ಆ ಖುಷಿಗೆ ಅವನ ಈ ಕಡೆ ನೋಡಿ ಏನೋ ಮಾತಾಡ್ತಾ ಅವನು ಆಟ ಆಡ್ತಾ ಇರೋದು. ಇನ್ನು ಮುಂದೆ ಇನ್ನೂ ಒಂದು 2-3 ವ್ಲಾಗು, ಒಳ್ಳೊಳ್ಳೆ ವ್ಲಾಗ್ ಬರ್ತವೆ. ಸ್ವಲ್ಪ ಆಚೆ ಎಲ್ಲ ಹೋಗೋ ಪ್ಲ್ಯಾನ್ ಇದೆ. ಪ್ಲೀಸ್ ನನ್ನ ವೀಡಿಯೋನ ಕೊನೆವರೆಗೂ ನೋಡಿ, ಪ್ಲೀಸ್ ಸ್ಕಿಪ್ ಸ್ಕಿಪ್ ಮಾಡದೆ ನೋಡಿ. ನಿಮ್ಮ ಸಪೋರ್ಟು ನನಗೆ ತುಂಬಾ ಮುಖ್ಯ. ಈ ಮಕ್ಕಳೆಲ್ಲ ಹೊರಗೆ ಆಟ ಆಡ್ತಾಯಿದ್ದಾರೆ. ನಾನು ಇವಾಗ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ನೆಕ್ಸ್ಟು ಕಮೆಂಟ್ ಕೂಡ ಹಾಕಿದ್ರಿ, ಪ್ಲೀಸ್ ಕ್ಯಾಮ್ರಾದ ಎದುರಿಗೆ ಮಾತಾಡಿ ಅಂತ ಹೇಳಿ. ನೆಕ್ಸ್ಟು ನಾನು ಮಾತಾಡೋಕ್ಕೆ ಪ್ರಯತ್ನ ಪಡ್ತೀನಿ. ಮುಂದೆ ಬರುವಂಥ ವಿಡಿಯೋದಲ್ಲಿ ಆದಷ್ಟು ಕ್ಯಾಮ್ರಾದ ಎದುರಿಗೇ ಮಾತಾಡ್ಲಿಕ್ಕೆ ಪ್ರಯತ್ನ ಪಡ್ತೀನಿ ಸ್ನೇಹಿತರೆ. ಇಷ್ಟು ದಿನ ನಾನು ಈ 2-3 ವ್ಲಾಗಲ್ಲಿ ಹಬ್ಬದ ಕೆಲಸದಲ್ಲೇ ಬ್ಯುಸಿಯಾಗಿಬಿಟ್ಟೆ, ಹಂಗಾಗಿ ನಾನು ಎದುರಿಗೆ ಮಾತಾಡೋಕ್ಕಾಗಲಿಲ್ಲ, ವಾಯ್ಸ್ ಓವರ್ ಕೊಟ್ಟಿದ್ದೆ ಆಯಿತು, ಕ್ಷಮಿಸಿ. ನಾನು ಮಾತಾಡ್ಲಿಕ್ಕೆ ಪ್ರಯತ್ನ ಪಡ್ತೀನಿ. ನೋಡಿ, ಎಲ್ಲರೂ ಬಂದರು. ರಜಕ್ಕೆ ಒಂದು ವಾರ ಇರ್ತಾರೇನೋ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ ಎಷ್ಟು ದಿನ ಇರ್ತಾರೆ ಅಂತ. ಇನ್ನು ಮುಂದೆ ವ್ಲಾಗ್ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ನೋಡಿ, ಹಣ್ಣು ತಗೊಂಬಂದಿದ್ರು, ಆ ಕವರ್ನ ಇಸ್ಕೊಂಡು ನನ್ನ ಮಗ ಬಂದ ಒಳಗೆ ಅದನ್ನ ಹೊತ್ಕೊಂಡು ಬರ್ತಾ ಇದ್ದಾನೆ. ಅವನಿಗೆ ಹಣ್ಣು ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ನೀವು ನನ್ನ ವೀಡಿಯೋದು ಕಂಟಿನ್ಯೂ ಆಗಿ ನೋಡಿದರೆ ಗೊತ್ತಿರುತ್ತೆ ಅವ್ನು ಹಣ್ಣನ್ನ ಎಷ್ಟು ಇಷ್ಟಪಟ್ಟು ತಿಂತಾನೆ ಅಂತ ಹೇಳಿ. ಸಿಕ್ಕಾಪಟ್ಟೆ ಇಷ್ಟ ಹಣ್ಣು ಅಂದರೆ. ಇವತ್ತಿನ ವಿಡಿಯೋ ಇಷ್ಟೇ ಸ್ನೇಹಿತರೆ. ನಮ್ಮ ಮನೆಯವ್ರ ಬರ್ತಡೇ <laughs> ನೋಡಿದ್ರಿ, ಚಂದ್ರ ನೋಡಿದ್ನು ನೋಡಿದ್ರಿ, ಹಾಗೆ ಮನೆಗೆ ಯಾರು ನೆಂಟರು ಬಂದರು ಅಂತ ಕೂಡ ನೋಡಿದ್ರಿ. ಈ ವಿಡಿಯೋ ಇಷ್ಟೇ. ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ ಸ್ನೇಹಿತರೆ. ಹೋಗಿ ಬರ್ತೀನಿ, ಸಿಗೋಣ ಮುಂದಿನ ವಿಡಿಯೋದೊಂದಿಗೆ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.